ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾಸ್ಫಟಿಕಾಕೃತಂ ಆಧಾರಾಂ ಸರ್ವವಿದ್ಯಾನಾಂ ಮಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ವಾಹ ಅರ್ಪಿಸ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ಆ ಸ್ನೇಹಿತರೆ, ನಾನು ಈಗಾಗಲೇ ಪ್ರತಿಯೊಂದು ರಾಶಿಗಳ ಕಾಮತ್ರಿಕೋಣಗಳು, ಅರ್ಥಾತ್ ಮದುವೆ, ವ್ಯಾಪಾರ, ಹಣ, ನಮ್ಮ ಮನೋಕಾಮನೆಗಳು ಹೇಗೆ ಈಡೇರಿಸ್ಕೋಬೇಕು, ಯಾವ ಒಂದು ಗ್ರಹದ ಮೂಲಕ ಗ್ರಹಗಳನ್ನ ಆಧಾರ ಆರಾಧನೆಯನ್ನು ಮಾಡೋದ್ರಿಂದ ನಮ್ಮ ಮನೋಕಾಮನೆಗಳು ಈಡೇರ್ತಕ್ಕಂಥದ್ದು ಇರ್ತದೆ. ಭಾಳ ಮುಖ್ಯವಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ತನ್ನದೇ ಆದಂಥ ಆಸೆ ಆಕಾಂಕ್ಷೆಗಳು ಸರ್ವೇ ಸಾಮಾನ್ಯವಾಗಿದ್ದೇ ಇರ್ತದೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇರ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಸರಿಯಾದಂಥ ಜೀವನ, ಹಣಕಾಸು, ಹಾಗೆ ದಾಂಪತ್ಯ, ವ್ಯಾವಹಾರಿಕವಾಗಿ ಲಾಭವನ್ನು ತರ್ತಕ್ಕಂಥದ್ದು, ಇವೆಲ್ಲವನ್ನ ನಾವು ಸಂಕ್ಷಿಪ್ತವಾಗಿ ವೀಕ್ಷಣೆಯನ್ನು ಮಾಡೋಣ. ಕನ್ಯಾ ರಾಶಿಗೆ ಅಧಿಪತ್ಯ ಇರತಕ್ಕಂಥದ್ದು ಬುಧನ ತತ್ವ. ಇದು ಕಾಲಪುರುಷ ಕುಂಡಲಿಯನ್ನು ನೋಡಿ ಆರರ ತತ್ವ. ಆರರ ತತ್ವ ತುಂಬ ಈಗೋ ಸ್ಟಿಕ್ ನೇಚರ್, ಜೊತೆಗೆ ಯಾರಿಗೂ ತಲೆ ತಗ್ಗಿಸ್ತಲೇ ಇರತಕ್ಕಂಥ ವ್ಯಕ್ತಿಗಳು, ನನ್ನದು ಪ್ರಿಯಾರಿಟಿಯಾಗಿ ನಡಿಬೇಕು ಅಂತಕ್ಕಂಥ ವ್ಯಕ್ತಿಗಳು, ಅಷ್ಟೇ ಸತ್ಯ. ಕನ್ಯಾ ರಾಶಿ ಬಹಳ ಮುಖ್ಯವಾಗಿ ತನ್ನ ಕೆಲಸದಲ್ಲಿ ತಲ್ಲೀನತೆಯನ್ನು ನೋಡ್ತಕ್ಕಂಥ ವ್ಯಕ್ತಿಗಳು ಕೂಡ. ನಾನು, ನನ್ನ ಕೆಲಸ, ನನ್ನ ಸಂಸಾರ ಜೀವನ ಇವೆಲ್ಲವನ್ನ ತನ್ನ ರಾಶಿಯಲ್ಲಿ ಅಡಗಿಸ್ಕೊಂಡಿರ್ತಕ್ಕಂಥದ್ದು ಕನ್ಯಾ ರಾಶಿ. ಇಲ್ಲಿ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಮನುಜರ ಮಹಿಳೆಯರಾಗಿ ಯಾರಾದರೂ ಆಗಿರಬಹುದು, ತನ್ನ ಮನೋಕಾಮನೆಗಳನ್ನು ಈಡೇರಿಸ್ಕೋಬೇಕು. ಹಣಕಾಸಿನ ವ್ಯವಸ್ಥೆ, ಕುಟುಂಬ, ಬ್ಯಾಂಕ್ ಬ್ಯಾಲೆನ್ಸ್ ಇವೆಲ್ಲವನ್ನ ನಾವು ಸರಿಯಾಗಿ ನಿರ್ವಹಣೆ, ಪೊಟೆನ್ಷಿಯಾಲಿಟಿ ಮಾಡ್ಕೋಬೇಕು. ಬಹಳ ಮುಖ್ಯವಾಗಿ ಇವತ್ತಿನ ಕಾಲವನ್ನು ವಿ ನೋಡಿದಾಗ ತನ್ನ ಕುಟುಂಬವನ್ನು ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು, ಹಾಗೆ ಕುಟುಂಬದ ಜೊತೆ ಅನ್ಯೂನ್ಯವನ್ನು ಮಾಡ್ಕೊಳ್ತಕ್ಕಂಥದ್ದು. ಕುಟುಂಬ ಅಂದರೆ ಮನೆ, ಮಕ್ಕಳು, ಗಂಡ, ಹೆಂಡತಿ ಎಲ್ಲವನ್ನ ಅಂತ ನೋಡ್ತೀವಿ. ಒಂದು ಕುಟುಂಬ ಅಲ್ವಾ, ಅದನ್ನು ನಿರ್ವಹಣೆ, ಮನೋಕಾಮನೆ, ಅಲ್ಲೂ ಕಾಮನ ಕಾಮತ್ರಿಕೋಣಗಳು ನೋಡಿ ನಮ್ಮ ಪರಾಶರರು ಎಷ್ಟು ಕ್ಯಾಲ್ಕುಲೇಟಿವ್ ಆಗಿ ಇಟ್ಟಿದ್ದಾರೆ ಪ್ರತಿಯೊಂದನ್ನು ಕೂಡ ಅಂತ ಅಂದರೆ ಅವರಿಗೆ ಎಂಥ ಅಗಾಧವಾಗಿರ್ತಕ್ಕಂಥ ಶಕ್ತಿ ಇತ್ತು. ನಾವು ಯಾವಾಗಲೂ ಕೂಡ ಒಂದೇ ಪ್ಯಾಟರ್ನಲ್ಲಿ ರಾಹುದೋಷ, ಸರ್ಪದೋಷ, ಕುಜದೋಷ ಹೀಗೇ ನೋಡ್ತಾ ಇದ್ದೇವೆ. ಸರಿಯಾಗಿ ಮೂಲ ಜಾತಕವನ್ನು ಯಾರು ವಿಶ್ಲೇಷಣೆಯನ್ನು ಮಾಡೋದು ಕಷ್ಟದ ಸಾಧ್ಯತೆ ಇರ್ತದೆ. ಏನು ಜಾತಕ ಅಂದರೆ ಏನರ್ಥ?
ಸರಿಯಾ ಜಸ್ಟ್ ಅನಾಲಿಸಿಸ್ ಮಾಡ್ತಕ್ಕಂಥದ್ದು ಹೇಗೆ, ಇವನ ಒಂದು ಮನೋಕಾಮನೆಗಳು ಹೇಗೆ ಈಡೇರ್ತಕ್ಕಂಥದ್ದು ಇರ್ತದೆ, ಇದರ ಅರ್ಥಾತ್ ಏನು ಮಾಡ್ಕೋಬೇಕು, ಇವೆಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ನಾವು ಯೋಚನೆ ಮಾಡಿ ಮಾಡಬೇಕಾಗ್ತದೆ. ಸುಮ್ಮನೆ ದೋಷಗಳಿಂದ, ಪೂಜೆಗಳಿಂದ, ಹೋಮ ಹವನಾದಿಗಳಿಂದ ಎಲ್ಲವನ್ನ ನಾವು ಸರಿ ಮಾಡ್ಕೊಳ್ಳೋದಿದ್ದಿದ್ರೆ ಪ್ರತಿಯೊಬ್ಬರೂ ಕೂಡ ಬ್ಯೂಟಿಫುಲ್ ಆಗಿರ್ಬೋದು, ಪ್ರತಿಯೊಬ್ಬರು ಬ್ಯೂಟಿಫುಲ್ ಆಗಿರ್ಬೋದು, ಯಾವುದೇ ಕೊರತೆಗಳು ಬರ್ಬೋದು, ಮನೋ ಆಕ ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದು ನಾವು ಮಾಡ್ಕೋಬೋದು, ಹೌದಲ್ವಾ? ಸತ್ಯದ ಸಂಗತಿ. ನಾನು ಹೇಳಿಕೊಟ್ಟಿರ್ತಕ್ಕಂಥದ್ದು ನಮ್ಮ ಮನೋಕಾಮನೆಗಳನ್ನು ಈಡೇರಿಸ್ತಕ್ಕಂಥ ಗ್ರಹಗಳಿದೆ, ಅದರ ಆರಾಧನೆಗಳನ್ನು ನಾವು ಮಾಡಿದಾಗ ಒಂದು ವೇ ಅಡೆತಡೆಗಳು ನಿವಾರಣೆ ಆಗುತ್ತೆ, ಒಂದು ಸುಖ ಸಂಸಾರ, ಕಾಮನೆಗಳು ಈಡೇರ್ತಕ್ಕಂಥದ್ದು, ಇದನ್ನು ನಾವು ನೋಡ್ಬಹುದಾಗುತ್ತೆ. ನೋಡಿ, ನಾನು ಪ್ರತಿಯೊಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಎರಡು ಏಳು ಹನ್ನೊಂದು ಇದು ಕಾಮತ್ರಿಕೋಣಗಳು ಅಂತ ನೋಡುದು. ಇದು ಸಪ್ತಮ ಸ್ಥಾನ, ಬಹಳ ಮುಖ್ಯವಾಗಿ ಕೇಂದ್ರ ಸ್ಥಾನ, ಸೆಂಟರ್ ಆಫ್ the ಒಂದು ಕಾಮತ್ರಿಕೋಣದ ಮನೆ ಅಂತ ನೋಡೋದು. ಧನಸ್ಥಾನ ಎರಡು ಕುಟುಂಬ, ಹಣ, ಹಣಕಾಸಿನ ವ್ಯವಸ್ಥೆ, ಕುಟುಂಬದ ವ್ಯವಸ್ಥೆ, ಇವೆಲ್ಲವನ್ನ ನೋಡಿದ್ವಿ. ಏಳರ ಸ್ಥಾನ ಸಂಗಾತಿ ಸಾ ಸ್ಥಾನಗಳು, ವ್ಯಾಪಾರದ ಸ್ಥಾನಗಳು, ಮನೋಕಾಮನೆಗಳ ಈಡೇರ್ತಕ್ಕಂಥ ಸ್ಥಾನಗಳು, ಕಾಮನೆಗಳ ಸ್ಥಾನಗಳು. ಹನ್ನೊಂದು ಇದಕ್ಕೆ ಬಲವನ್ನು ಕೊಡ್ತಕ್ಕಂಥದ್ದು, ನಿಮ್ಮ ಎಲ್ಲ ಈಡೇರಿಸ್ತಕ್ಕಂಥದ್ದು ಹನ್ನೊಂದರ ಸ್ಥಾನ. ಈ ಹನ್ನೊಂದರ ಸ್ಥಾನ ಬಹಳ ಮುಖ್ಯವಾಗಿ ಮಹತ್ವವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಎಲ್ಲದಕ್ಕೂ ಲಾಭ ಕೊಡಬೇಕು. ಎರಡರ ಸ್ಥಾನ ನಿಮ್ಮ ಮನೋಕಾಮನೆಗಳು, ಮನೆ, ಮತ್ತೊಂದು ಹಣಕಾಸು ಅಭಿವೃದ್ಧಿ, ವ್ಯಾವಹಾರಿಕವಾಗಿ ಚೆನ್ನಾಗಾಗ್ತಿದೆ. ಒಂದಕ್ಕೊಂದು ಇಂಟರ್ಲಿಂಕಿಂಗ್, ಪ್ರತಿಯೊಂದು ಇಂಟರ್ಲಿಂಕ್. ಆ ಇಂಟರ್ಲಿಂಕಿಂಗನ್ನು ಸರಿಯಾಗಿ ಮಾಡಿಕೊಂಡ್ರೆ ಎರಡು ಏಳು ಹನ್ನೊಂದು ಎಲ್ಲದು ಕೂಡ ಸಾತ್ವಿ, ಎಲ್ಲದು ಕೂಡ ನಮಗೆ ಒಂದು ಶುಭವನ್ನು ತರ್ತದೆ. ಯಾವುದಾದ್ರೂ ಒಂದು ಅನ್ಬ್ಯಾಲೆನ್ಸ್ ಆಗ್ತಿದೆ ಅಂದಾಗ ನೋಡ್ಕೊಳ್ಳಿ, ನಿಮಗೆ ಒಂದೇ ಒಂದು ಅನ್ಬ್ಯಾಲೆನ್ಸ್ ಆಗ್ತಿದೆ ಅಂದಾಗ ಅಲ್ಲಿ ಡಿಸ್ಟರ್ಬೆನ್ಸ್ ಖಂಡಿತವಾಗಿ ಬರುತ್ತೆ. ಜಸ್ಟ್ ಇಮ್ಯಾಜಿನ್, ಹಣಕಾಸಿಲ್ಲ ಅಂತ ಇಟ್ಕೊಳ್ಳೋಣ, ಜಸ್ಟ್ ಇಂಪಾರ್ಟೆಂಟ್. ಅಲ್ಲಿ ಹಂಗ ಹಣಕಾಸಿಲ್ಲ ಅಂದಾಗ ನಿಮ್ಮ ಮನೋಕಾಮನೆಗಳು ಸಪ್ತಮ ಸ್ಥಾನ ವ್ಯಾವಹಾರಿಕವಾಗಿ ಹೊಡೆತ ಬೀಳುತ್ತೆ, ದಾಂಪತ್ಯದಲ್ಲಿ ಕೊರತೆಗಳು ಬರ್ತದೆ, ಹಾಗೆ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸ್ಥಾನನೂ ಕೂಡ ಸಪ್ತಮ ಸ್ಥಾನ. ಅದಕ್ಕೆ ಮಾರಕ ಅಂತ ಇಟ್ಟರು. ಸಾವಿಗಿನ್ನ ಘನಘೋರಕರವಾಗಿರ್ತಕ್ಕಂಥ ಸಮಸ್ಯೆಗಳು ಉದ್ಭವ ಆಗ್ತಕ್ಕಂಥದ್ದು ಇಲ್ಲಿಂದ ಮಾತ್ರ ಸಾಧ್ಯತೆ, ಹೌದಲ್ವೋ? ನೋಡಿ, ನಾವು ಯಾವುದೇ ಒಂದು ಕುಂಡಲಿಯನ್ನು ವೀಕ್ಷಣೆಯನ್ನು ಮಾಡಬೇಕಾದ್ರೆ ನಾವು ಧನಸ್ಥಾನ ಹೇಗಿದೆ, ಕುಟುಂಬ ಸ್ಥಾನ ಹೇಗಿದೆ ಅಂತ ನೋಡ್ತೀವಲ್ವೋ? ಸತ್ಯದ ಮಾತಿದು.
ಈ ಎರಡರ ಸ್ಥಾನವನ್ನು ಆಕ್ಟಿವೇಟ್ ಮಾಡ್ತಕ್ಕಂಥದ್ದು ಹೇಗೆ? ಧನ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇದು ಒಂದು ಲೆಸ್ ಲ್ಯಾಪ್ಸ್ ಆಗೋಯ್ತು ವಿ ನಾವ್ಯಾರು ಸನ್ಯಾಸಿಗಳಲ್ಲ. ನಾವು ಇವತ್ತಿನ ಮೆಟೀರಿಯಲಿಸ್ಟಿಕ್ ಜಗತ್ತಿನಲ್ಲಿ ಬದುಕಬೇಕು ಅಂದರೆ ಹಣದ ಮು ಪ್ರ ಬಹಳ is a very very important role. ಹಣಕ್ಕೋಸ್ಕರ ಬೇಕಾದಷ್ಟು ಮೋಸ, ಧಗ, ಹಾಗೆ ಕೊಲೆ, ಸುಲಿಗೆಗಳು, ಅದು ಇದು ಎಲ್ಲ ನಡೀತಲೇ ಇರುತ್ತೆ. Because of only the potentiality ಈ the word money. ಹಣಕಾಸಿನ ವ್ಯವಸ್ಥೆಯಲ್ಲಿ ಇವತ್ತಿನ ಜಗತ್ತು ನಿಂತಿದೆ, ಹೌದಲ್ವೋ? ಅಷ್ಟೇ ಸತ್ಯ ಕೂಡ. ಮೊದಲು ಧರ್ಮಕ್ಕೋಸ್ಕರ ನಿಂತಿರ್ತಕ್ಕಂಥ ಜಗತ್ತು ಇವತ್ತು ಹಣಕ್ಕೋಸ್ಕರ ನಿಂತಿದೆ. ನೋಡಿ, ವಿನಾಶ ಹೇಗೆ ಸಾಧ್ಯತೆ ಬರ್ತದೆ ಅನ್ನೋದು ಒಂದು ಒಂದು ಇಂಟರ್ಲಿಂಕಿಂಗ್ ಹೇಗಿರುತ್ತೆ. ಇವತ್ತು ಮನಿ ಇದ್ದವನೇ ಇವತ್ತು ರಾಜ, ಹೌದಲ್ವೋ? ಹಣಕಾಸು ಅಷ್ಟು ಬಹಳ ಮುಖ್ಯವಾಗಿ ನಮ್ಮನ್ನ ಜ ಹಿಡಿದಿಟ್ಕೊಂಡಿದೆ. ಯಾವುದೇ ಪ್ರಮುಖ ಕೆಲಸಗಳಿಗೆ ಮಾಡಬೇಕು ಅಂದರೆ ಹಣಕಾಸು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಒಂದು ಕಾಮತ್ರಿಕೋಣೆಗಳನ್ನು ಈಡಬೇಕಾದ್ರೆ ಎರಡರ ಸ್ಥಾನ ಬಹಳ ಮುಖ್ಯ ಅಂತ ನೋಡೋದು. ಆ ನೋಡಿ, ಕನ್ಯಾ ರಾಶಿ, ಕನ್ಯಾ ರಾಶಿಯ ವಿಚಾರದಲ್ಲಿ ನಾವು ಹೇಳ್ತಕ್ಕಂಥದ್ದು ಎರಡು ಏಳು ಹನ್ನೊಂದು, ಎರಡರ ಸ್ಥಾನ ಯಾವುದು ನೋಡಿದ್ವಿ? ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ತುಲಾರಾಶಿ. ಅಲ್ಲಿ ಬರ್ತಕ್ಕಂಥ ಗ್ರಹ. ಅದಕ್ಕೋಸ್ಕರ ನಾನು ಏನಪ್ಪ ಇದೆಲ್ಲ ಯಾಕೆ ಸುತ್ತಿ ಬಳಸಿ ಹೇಳ್ತಾ ಇದ್ದೇನೆ ಅಂದರೆ, ನಿಮಗೆ ಈ ಯಾರು ಶತ್ರು ಅವರು ಮಿತ್ರರನ್ನಾಗಿ ಹೇಗೆ ಮಾಡ್ಕೋಬೇಕು, ಬಹಳ ವೀಕ್ ಮೈಂಡೆಡ್ ಪರ್ಸನ್ಸ್ ಅಂತಕ್ಕಂಥದ್ದನ್ನ ಚಂದ್ರ ಶತ್ರುವಾಗಿ ಇಲ್ಲಿ ಪರಿಣಾಮವನ್ನು ಬೀರ್ತಕ್ಕಂಥದ್ದು ಇರ್ತದೆ, ಹೌದಲ್ವೋ? ಅಷ್ಟೇ ಸತ್ಯ ಕೂಡ. ಸಪ್ತಮ ಸ್ಥಾನ ಯಾರಿದ್ದಾರೆ ನೋಡಿ, ಶುಕ್ರ, ಎರಡರ ಸ್ಥಾನ ಶುಕ್ರ, ಏಳರ ಸ್ಥಾನ ಗುರು, ಹಾಗೆ ಹನ್ನೊಂದರ ಸ್ಥಾನ ಚಂದ್ರ. ಬಹಳ ಮುಖ್ಯವಾಗಿ ಸೆಂಟರ್ ಇರ್ತಕ್ಕಂಥದ್ದು ಗುರು. ನಿಮಗೆ ಜ್ಞಾನ ಶುದ್ಧಿ ಆಗಬೇಕು, ಅರ್ಥಾತ್ ಮನಃಶುದ್ಧಿಯನ್ನ ಮಾಡ್ಕೋಬೇಕು. ಇಲ್ಲಿ ಸ್ನೇಹಿ ಗ್ರಹ, ನಿಮಗೆ ಯಾರು ಶತ್ರು, ಶತ್ರು ಯಾರು ಬಹಳ ಮುಖ್ಯವಾಗಿ ನಿಮ್ಮ ಜಾತಕವನ್ನ ನೋಡಿದಾಗ ನಾವೊಂದು ಪ್ರತಿಯೊಂದರಲ್ಲೂ ನೋಡ್ತೀವಿ, ಮಿತ್ರಗ್ರಹ ಯಾವುದು, ಸಮಗ್ರಹ ಯಾವುದು, ಹಾಗೆ ಶತ್ರುಗ್ರಹ ಯಾವುದು. ಚಂದ್ರ ಶತ್ರುಗ್ರಹ. ಶತ್ರುವಿನ ಶತ್ರು ಮಿತ್ರರನ್ನಾಗಿ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನಿಮಗೆ ಹನ್ನೊಂದರ ಸ್ಥಾನವನ್ನ ವೀಕ್ಷಣೆಯನ್ನ ಮಾಡಿದಾಗ ಇವೆಲ್ಲವನ್ನ ಪೊಟೆನ್ಷಿಯಾಲಿಟಿ ಕೊಡ್ತಕ್ಕಂಥದ್ದು ಅಲ್ಲಿ ಕಟಕ ರಾಶಿ, ಚಂದ್ರನ ಸ್ಥಾನ. ನಿಮ್ಮ ಮನೋಕಾಮನೆಗಳನ್ನ ಈಡೇರಬೇಕು ಅಂದ್ರೆ ನಿಮ್ಮ ಮನಸ್ಥಿತಿಯನ್ನ ಸುಸ್ಥಿರವಾಗಿ ಇಟ್ಕೋಬೇಕು. ಧನ, ಹಣ, ಹಾಗೆ ವ್ಯಾಪಾರ ವಹಿವಾಟು, ವೈವಾಹಿಕ ಜೀವನ ಇವೆಲ್ಲವನ್ನ ಸುಸ್ಥಿರತೆಯಲ್ಲಿ ಇಟ್ಕೋಬೇಕು. ಚಂದ್ರನ ಚೆನ್ನಾಗಿ ಇಟ್ಕೋಬೇಕು. ಹಾಗೆ ಲಾಭವೂ ಅಲ್ಲ, ಎಲ್ಲ ಥರದ ಲಾಭವನ್ನು ನಾವು ನೋಡ್ಕೋಬೇಕು. ಎಲ್ಲ ಥರದಲ್ಲಿ ಕೂಡ ನಾವು ಶಾಂತಿ ನೆಮ್ಮದಿಯಿಂದ ಇರಬೇಕು, ಎಲ್ಲದರಲ್ಲೂ ಲಾಭ ಬರ್ತಾ ಇರಬೇಕು ಅಂತಕ್ಕಂಥದ್ರಲ್ಲಿ ಚಂದ್ರನ ಚೆನ್ನಾಗಿ ಇಟ್ಕೋಬೇಕು.
ಅರ್ಥಾತ್ ಕನ್ಯಾ ರಾಶಿಯವರಿಗೆ ಧನಸ್ಥಾನ ಶುಕ್ರನ ಸ್ಥಾನ, ಅದೇ ಹನ್ನೊಂದರ ಸ್ಥಾನ ಚಂದ್ರನ ಸ್ಥಾನ, ಏಳರ ಸ್ಥಾನ ಗುರುವಿನ ಸ್ಥಾನ. ಅಲ್ಲೂ ಕೂಡ ಚಂದ್ರ ಮಿತ್ರ, ಇಲ್ಲೂ ಚಂದ್ರ ಎರಡರ ಸ್ಥಾನದಲ್ಲಿ ಮಿತ್ರ, ಹಾಗೆ ಹನ್ನೊಂದರ ಸ್ಥಾನ ತನ್ನ ಸ್ವತಃ ಮನೆ ಮೂಲ ತ್ರಿಕೋಣದಲ್ಲಿ ಚಂದ್ರ ಉಚ್ಚ ಸ್ಥಾನ, ಅಂದರೆ ಅರ್ಥಾತ್ ತನ್ನ ಸ್ವತಃ ಅದರಲ್ಲಿ ಹನ್ನೊಂದರ ಸ್ಥಾನವನ್ನು ಅಲಂಕಾರವನ್ನು ಮಾಡಿದ್ದ. ಇಲ್ಲಿ ಚಂದ್ರನನ್ನು ಒಂದು ನೀವು ಸರಿಪಡಿಸ್ಕೊಂಡ್ರೆ ನಿಮ್ಮ ಕಾಮನೆಗಳು ಖಂಡಿತವಾಗಿ ಈಡೇರುತ್ತೆ. ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ನೀವೇನು ಮಾಡ್ಬೋದು? ಚಂದ್ರನ ನಾಮಸ್ಮರಣೆ, ಓಂ ಸೋಂ ಸೋಮಾಯ ನಮಃ, ಓಂ ಸೋಂ ಸೋಮಾಯ ನಮಃ. ಧನವೃದ್ಧಿ ಆಗಬೇಕು ಅಂದರೆ ಎರಡು ಮುಖದ ರುದ್ರಾಕ್ಷಿ ಧಾರಣೆ. ಹಾಗೆ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಮುತ್ತು ಧಾರಣೆಯನ್ನು ಮಾಡಬಹುದು. ಮುತ್ತನ್ನು ಧಾರಣೆ ಮಾಡೋದ್ರಿಂದ ಮನಸ್ಥಿತಿ ಸುಸ್ಥಿರವಾಗ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ವ್ಯವಸ್ಥೆ, ಕಾಮನೆಗಳು ಈಡೇರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಜೊತೆಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ನೀವು ಆಗಿಂದಾಗೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದನ್ನು ಮಾಡಬೇಕಾಗ್ತದೆ. ಈ ಹಾಲಿನ ಅಭಿಷೇಕ ಬಹಳ ವಿಶೇಷವಾಗಿ ನಿಮಗೆ ಒಂದು ಮನೋಕಾಮನೆಗಳು, ಹಣಕಾಸಿನ ವ್ಯವಸ್ಥೆಯನ್ನು ಸರಿಯಾಗಿ ಇಟ್ಕೊಳ್ತಕ್ಕಂಥದ್ದು, ಬೆಳ್ಳಿಯ ವಸ್ತುಗಳನ್ನು ನಿಮ್ಮ ಬಳಿ ಇಟ್ಕೊಳ್ತಕ್ಕಂಥದ್ದು, ಒಂದು ಸ್ಕ್ವೇರ್ ಶೇಪ್ಡ್ ಆಗಿರ್ತಕ್ಕಂಥ ಒಂದು ಚಿಕ್ಕ ನಾಣ್ಯವಾಗಿರ್ಬೋದು ಅಥವಾ ಒಂದು ಕಾಯಿನ್ ಆಗಿರ್ಬೋದು, ಬೆಳ್ಳಿಯದನ್ನು ಜಾಸ್ತಿ ಯೂಸ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಮಂತ್ರವನ್ನು ರಾತ್ರಿಯ ಸಮಯದಲ್ಲಿ ಪಶ್ಚಿಮ ಅಭಿಮುಖವಾಗಿ ಕೂತು ಮಂತ್ರವನ್ನು ಪಠನೆ ಮಾಡಿ. ಖಂಡಿತವಾಗಿ ಕನ್ಯಾ ರಾಶಿಯವರಿಗೆ ಮನೋಕಾಮನೆಗಳು ಈಡೇರುತ್ತೆ, ಸರಿಯಾದಂಥ ಒಂದು ಸಮಯಕ್ಕೆ ಮದುವೆ ಆಗುತ್ತೆ, ವ್ಯಾಪಾರ ವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ, ಲಾಭಗಳು ಬರ್ತಕ್ಕಂಥದ್ದು ಇರ್ತದೆ, ಜೊತೆಗೆ ಸುಖ ಶಾಂತಿ ಸಮೃದ್ಧಿಯನ್ನು ಕೊಡ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಕೇವಲ ಇದೊಂದು ಗ್ರಹ ನಿಮ್ಮ ಶತ್ರುವಾಗಿ ಮಿತ್ರರನ್ನಾಗಿ ಮಾಡಿಕೊಂಡಾಗ ಜೀವನವನ್ನು ಇಷ್ಟು ಚೆನ್ನಾಗಿ ನಾವು ನೋಡ್ಕೋಬೋದು ಅಂದರೆ ಯಾಕೆ ಮಾಡಬಾರ್ದು? ಇದು ನನ್ನ ಅನಾಲಿಸಿಸ್ ಕೂಡ ನಾನು ಮಾಡಿದ್ದೇನೆ. ಪ್ರತಿಯೊಬ್ಬರೂ ಕೂಡ ಈಗ ನಾವು ಪ್ರತಿಯೊಂದು ಜಾತಕವನ್ನು ವಿಶ್ಲೇಷಣೆ ಮಾಡಬೇಕಾದ್ರೆ ನಮ್ಮ ಹಿಂದಿನವರು ಈ ಥರ ಕೊಟ್ಟರು, ಈ ಥರ ಕೊಟ್ಟರು, ಈ ಥರ ಕೊಟ್ಟರು ಅಂತ ವಿಶ್ಲೇಷಣೆಯನ್ನು ನಾವು ಮಾಡಿಕೊಂಡೇ ಬಂದಿದ್ದೇವೆ. ತನ್ನದೇ ಆದಂಥ ಒಂದು ವಿಶೇಷ ಮಾಹಿತಿ ಇರ್ತಕ್ಕಂಥದ್ದನ್ನು ನಾನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇನೆ. ಹಲವಾರಿಗೆ ಹಲವಾರು ಡಿಬೇಷನ್ ಕೆಟ್ಟದಾಗಿ ಮೆಸೇಜ್ ಮಾಡ್ಬೋದು, whatever it may be, we don't care for that. ನಮಗೆ ಬೇಕಾಗಿರ್ತಕ್ಕಂಥದ್ದು ರಿಸಲ್ಟ್, ಪಾಸಿಟಿವ್ ರಿಸಲ್ಟ್. ಯಾವುದೇ ಕಾರಣಕ್ಕೂ ನಮ್ಮ ಒಂದು ಚಾನಲಲ್ಲಾಗಿರ್ಬೋದು, ಕೇವಲ ಸಾತ್ವಿಕತೆಗೆ ಹೆಚ್ಚಿನ ಮಹತ್ವವನ್ನು ನಾವು ಕೊಟ್ಟಿದ್ದೇವೆ, ಮುಂದೆ ಅದನ್ನು ಕೊಡ್ತೇವೆ. ಇದು ಅಷ್ಟೇ ಸತ್ಯ. ಅದಕ್ಕೋಸ್ಕರ ಹೋರಾಟವನ್ನು ನಾವು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಕ ಒಂದು ಹ್ಯಾಂಡ್ ಹೋಲ್ಡಿಂಗ್ ನಮಗೆ ಅತ್ಯವಶ್ಯಕವಾಗಿರ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ನಮ್ಮ ಚಾನಲನ್ನು ವೀಕ್ಷಣೆಯನ್ನು ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಕೇವಲ ಇದೊಂದು ಗ್ರಹ ನಿಮ್ಮನ್ನು ಪರಿಪೂರ್ಣನನ್ನಾಗಿ ಮಾಡುತ್ತೆ ಅಂದರೆ ಯಾಕೆ ನಾವು ಗ್ರಹದ ಆರಾಧನೆಯನ್ನು ಮಾಡಬಾರ್ದು ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.